ವಾಸ್ತವವಾಗಿ ರೈತರು ಯಾವುದೇ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿಲ್ಲ, ಸರ್ಕಾರವೇ ರೈತರ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದೆ ಎಂದು ರೈತ ಹೋರಾಟಗಾರ ಸುಧೀರ್ ಕುಮಾರ್ ಮೂರಳ್ಳಿ ವ್ಯಂಗ್ಯವಾಡಿ ಕುಟುಕಿದ್ದಾರೆ. C&D ಜಮೀನುಗಳನ್ನು ಅರಣ್ಯವಾಗಿ ಮಾರ್ಪಡಿಸುವ ನಿರ್ಧಾರವನ್ನು ವಿರೋಧಿಸಿ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಶುಕ್ರವಾರ ನಡೆದ ರೈತರ ಬೃಹತ್ ಸಮಾವೇಶದಲ್ಲಿ ಮುಖ್ಯ ಭಾಷಣ ಮಾಡಿದ ಸುಧೀರ್, ರಾಜಕಾರಣಿಗಳು ಪಾಲ್ಗೊಂಡಿರುವ ಇದೊಂದು ಐತಿಹಾಸಿಕ ಹೋರಾಟ ಎಂದು ಬಣ್ಣಿಸಿದರು. ಮಲೆನಾಡಿನ ಎಲ್ಲ 36 ವಿಧಾನಸಭಾ ಕ್ಷೇತ್ರದ ರೈತರು ಒಂದಾದರೆ ಸರ್ಕಾರ ಮಣಿಯಬಹುದು. ಕೆಲವು ಎನ್ಜಿಒಗಳಿಗೆ ಮನುಷ್ಯರಿಗಿಂತ ಪ್ರಾಣಿಗಳೇ ಮುಖ್ಯವಾಗಿವೆ ಎಂದು ವ್ಯಂಗ್ಯವಾಡಿದ ಅವರು, ಅರಣ್ಯವನ್ನು ಉಳಿಸಿದ್ದು ಜನರೇ ಹೊರತು ಸರ್ಕಾರ ಅಥವಾ ಅರಣ್ಯ ಇಲಾಖೆ ಅಲ್ಲ ಎಂದು ಕಿಡಿಕಾರಿದರು. ರೈತರ ಜಮೀನುಗಳೆಲ್ಲ ಮೀಸಲು ಅರಣ್ಯವಾದರೆ ಕೋವಿ ಸಶಸ್ತ್ರಗಳಿಗೆ ಅನುಮತಿಯೇ ಸಿಗದು. ಕೊಡಗಿನಲ್ಲಿ ವಿಧಾನಸಭಾ ಕ್ಷೇತ್ರ ಕಡಿತವಾಗಲು ಅರಣ್ಯ ಕಾನೂನೇ ಕಾರಣ ಎಂದು ಸುಧೀರ್ ಕುಮಾರ್ ಮುರಳ್ಳಿ ವಾದಿಸಿದರು.
ಸಾಲ ಮನ್ನಾ ಮಾಡಿ ಅನ್ನೋ ವಿಚಾರದಲ್ಲಿ ರೈತ ಬಾಕಿದಾರ ಅಲ್ಲ, ಸರ್ಕಾರವೇ ಬಾಕಿದಾರ ಅಂತ ಹೇಳ್ತಾ ಇತ್ತು, ಸರ್ಕಾರವೇ ಸಾಲಗಾರ ಅಂತ ಹೇಳ್ತಾ ಇದ್ರು. ಈಗ ಮತ್ತೊಮ್ಮೆ ನಾವು ಹೇಳಬೇಕು, ನಾವು ಒತ್ತುವರಿದಾರರಲ್ಲ, ನಾವು ಕೃಷಿ ಮಾಡಿರ್ತಕ್ಕಂಥ ಭೂಮಿಗೆ ನೀವು ಒತ್ತುವರಿದಾರರಾಗಿ ಬರ್ತಿದ್ದೀರಿ ಎನ್ನುವಂಥ ನರೇಶನ್ಗಳನ್ನು ನಾವು 36 ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯಲ್ಲೂ ಸಹಿತ ಕೊಡಬೇಕಾಗ್ತದೆ. ಇದಕ್ಕೆ ಸರ್ಕಾರದಲ್ಲಿ ಅವರಿದ್ದಾರೆ, ನಾನಿದ್ದಾಗ ಹಾಗೆ ಮಾಡ್ಬೋದಿತ್ತು, ಇವರಿದ್ದಾಗ ಹೀಗೆ ಮಾಡ್ಬೋದು, ಇದು ಪರಿಹಾರ ಅಲ್ಲ, ಇದು ಪರಿಹಾರ ಅಲ್ಲ. ನಾವೆಲ್ಲರೂ ಒಟ್ಟಾಗಿದ್ದೇವೆ ಅನ್ನುವಂಥದ್ದು ಸಂದೇಶವನ್ನ ನಮ್ಮ ಅರಣ್ಯ ಇಲಾಖೆಗೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಈಗ ಈ ಅವಶ್ಯಕತೆಯನ್ನು ನಾವು ಮನಗಾಣಬೇಕು. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನಮ್ಮೂರಿನಲ್ಲಿ ದೈವಗಳಿಗೆ ಜಾಗ ಇಲ್ಲ. ಈಗ ಯಾಕೆ ದೈವಗಳಿಗೆ ಜಾಗ ಇಲ್ಲ ಅಂದರೆ, ನಿಮ್ಮೂರಲ್ಲಿ ದೇವ್ರ ಕಾಡು ಅಂತ ಕರಿತೀರಿ, ನಮ್ಮೂರಲ್ಲಿ ನೀರು ಹುಟ್ಟ ಜಾಗದಲ್ಲಿ ಒಬ್ಬಳು ವನದುರ್ಗಿ ಜಲದುರ್ಗಿಯನ್ನ, ಕಾಡು ಉಳಿಸಕ್ಕಾಗಿ ಒಬ್ಬಳು ವನದುರ್ಗಿಯನ್ನ, ಒಬ್ಬಳು ಚೌಡಿಯನ್ನ, ನಾಗಭವನ ಕಟ್ಟಿದ್ವಿ. ನೀವು ದೇವ್ರ ಕಾಡು ಅಂತ ಉಳಿಸ್ಕೊಂಡಿದ್ವಿ. ಯಾವ ಅರಣ್ಯ ಇಲಾಖೆಯವರು NGOಗಳು ಬಂದು ಇಲ್ಲಿ ಕಾಡನ್ನು ಉಳಿಸಿದ್ದು ಅಲ್ಲ ಅಂತೇಳಿ ನಾವು ಬೆಂಗಳೂರಿನಲ್ಲಿ ಕೂತಿರ್ತಕ್ಕಂಥ ಕಾಂಕ್ರೀಟ್ ಕಟ್ಟಡದ ಪರಿಸರವಾದಿಗಳಿಗೆ ಸಂದೇಶವನ್ನು ಕೊಡಬೇಕು. ಮತ್ತು ನಾವು ಇವತ್ತು ಘೋಷಣೆ ಮಾಡಬೇಕು, ಯಾರಾದರೂ ನನ್ನ ಮಾತನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ರೆ, ನೋ ಮೋರ್ ಎನ್ಕ್ರೋಚ್ಮೆಂಟ್ಸ್, ಈ ಪಥ್ಯವನ್ನು ಸಹಿತ ನಾವು ಕಾಪಾಡ್ಕೋಬೇಕು. ಯಾವುದೇ ಹೊಸ ಒತ್ತುವರಿಯನ್ನು ನಾವು ಮಾಡಲಿಕ್ಕೆ ಆಗೋದಿಲ್ಲ, ಮಾಡಕೂಡ್ದು, ಮಾಡೋದಿಲ್ಲ. ಆದರೆ ಈವರೆವರೆಗೆ ಯಾವ ಒತ್ತುವರಿ ಕೃಷಿಯನ್ನು ಮಾಡಿದ್ದೇವೆ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಅದಕ್ಕೆ ನೀವು ಒತ್ತುವರಿ ಮಾಡಿರ್ತಕ್ಕಂಥ ಅಧಿಕಾರಿಗಳ ತಪ್ಪೇ ಹೊರತು ನಮ್ಮ ತಪ್ಪಲ್ಲ. ಸೆಕ್ಷನ್ 4 ಯಾವಾಗ ಘೋಷಣೆ ಮಾಡಿದ್ರಿ ಸ್ವಾಮಿ ನೀವು? ಯಾವ ಇಸ್ವಿಲಿ ಘೋಷಣೆ ಮಾಡಿದ್ರಿ? ಯಾವ ಡೇಟಲ್ಲಿ ಘೋಷಣೆ ಮಾಡಿದ್ರಿ? ಯಾರು ನಿಮ್ಮ ಅಪ್ಪಂದ ಜಾಗ ಅದು? ಎಲ್ಲಿ ಕೂತ್ರಿ? ಕಚೇರಿಯಲ್ಲಿ ಕೂತ್ರಿ? ಭೌತಿಕ ಸರ್ವೆಯನ್ನು ಮಾಡಲಿಲ್ಲ ನೀವು. ಅವತ್ತು ಭೌತಿಕ ಸರ್ವೆಯನ್ನು ಮಾಡಿದ್ರೆ ಅವತ್ತು ಒತ್ತುವರಿದಾರರನ್ನ, ಮನೆ ಕಟ್ಕೊಂಡಿರ್ತಕ್ಕಂಥವ್ರನ್ನ, ರಾಸುಗಳು ಕಟ್ಕೊಂಡು ಕೊಟ್ಟಿಗೆಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ಹೊರಗೆ ಬಿಟ್ಟು ಏನಾದರೂ ನೀವು ಸೆಕ್ಷನ್ 4 ಅನ್ನ ಘೋಷಣೆ ಮಾಡಿದ್ರೆ ಇವತ್ತು ಈ ಗೊಂದಲ ಬರ್ತಾ ಇರಲಿಲ್ಲ.
ಈಗ ನೀವು ಜಾಯಿಂಟ್ ಸರ್ವೆ ಅಂತಿದ್ದೀರಿ. ಇವ್ರು ಜಾಯಿಂಟ್ ಸರ್ವೆ ಮಾಡೋದು ಹೇಗೆ ಗೊತ್ತಾ? ಚಿಕ್ಕಮಂಗ್ಳೂರಿನಲ್ಲೊಬ್ಬ ಬಗಾದಿ ಗೌತಮ್ ಅಂತ IAS officer ಇದ್ದ. ಅವ ಒಬ್ಬ ಸರ್ವೇರಿಗೆ ಹೇಳ್ತಾನೆ, ರೆವಿನ್ಯೂ ಸರ್ವೇರಿಗೆ, ಅರಣ್ಯ ಇಲಾಖೆಯವರು ಏನು ಸ್ಕೆಚ್ ಮಾಡಿದ್ದಾರೆ ಆ ಸ್ಕೆಚ್ಚಿಗೆ ನೀನು ಸೈನ್ ಮಾಡಬೇಕೆ ಹೊರತು ನೀನು ವಾಸ್ತವ ವರದಿಯನ್ನು ಕೊಡಕೂಡ್ದು ಅಂತ ಹೇಳಿ ಅರಣ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂತ ರಿವರ್ ಟರ್ನ್ ರೆಸಾರ್ಟಲ್ಲಿ ಕೂತ್ಕೊಂಡು ಆದೇಶವನ್ನು ಮಾಡ್ತಾನೆ. ನೆನಪಿಟ್ಕೊಳ್ಳಿ, ಇಲ್ಲಿಯೂ ಸಹ ಅಂತಹದ್ದೇ ಆದೇಶಗಳಾಗ್ತದೆ. ಇದಕ್ಕೆ ನಾನು ಸಂಸದರನ್ನಾಗಲಿ ಶಾಸಕರನ್ನಾಗಲಿ ಹೊಣೆ ಮಾಡಿ ನಾನು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬ
ಸಮಸ್ಯೆ ಪರಿಹಾರ ಕಾಣದಿದ್ದರೆ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳ ಸರ್ಕಾರಿ ಕಾರ್ಯಕ್ರಮಕ್ಕೆ ಘೆರಾವು ಹಾಕಲಾಗುವುದು ಎಂದು ಶಾಂತಳ್ಳಿಯ ಕೆಎಂ ಲೋಕೇಶ್ ಎಚ್ಚರಿಕೆ ನೀಡಿದರು. ರೈತರ ಗಂಭೀರ ಸಮಸ್ಯೆ ಬಗ್ಗೆ ಬಹಳಷ್ಟು ಹೋರಾಟಗಳಾಗಿದ್ದರೂ ಜನಪ್ರತಿನಿಧಿಗಳು ಈ ಬಗ್ಗೆ ಗಟ್ಟಿ ಧ್ವನಿ ಹೊರಡಿಸಲಿಲ್ಲ ಎಂದು ಲೋಕೇಶ್ ಆಪಾದಿಸಿದರು. ನಮ್ಮ ಜಾಗ ಉಳಿದರೆ ಇತರೆ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು ಎಂದು ರೈತ ಮುಖಂಡ ಬಿಜೆ ದೀಪಕ್ ಹೇಳಿದರು. ಈ ಹೋರಾಟಕ್ಕೆ ಸ್ಪಂದನೆ ಸಿಗದಿದ್ದರೆ ಮುಂದಿನ ನಿರ್ಧಾರವನ್ನು ಕೈಗೊಳ್ಳಲಾಗುವುದು ಎಂದು ದೀಪಕ್ ಎಚ್ಚರಿಕೆ ನೀಡಿದರು.
ಅದು ಇವತ್ತು ಯಾವುದೇ ಅವರ ಕಡತಗಳಲ್ಲಿರ್ಬೋದು, ಎಲ್ಲ ಕಡತಗಳಲ್ಲೂ ಅವರೊಂದು ಕಡತ ಮಾಡಿಟ್ಟಿದ್ದಾರೆ, C&D ಅಂತಂದರೆ ವೇಸ್ಟ್ ಲ್ಯಾಂಡ್ ಅಂತ. ಅದನ್ನೇ ಅವರು ಸುಪ್ರೀಂ ಕೋರ್ಟಿಗೂ ಅದೇ ಅಫಿಡವಿಟ್ ಸಮೇತ ಕೊಟ್ಟಿದ್ದಾರೆ, C&D ಅಂತೇಳಿ. ಅದನ್ನೇ ಈಗ ಸೆಕ್ಷನ್ 4 ಅಂತ ಏನು ಹೇಳ್ತಿದ್ವಿ, ಸೆಕ್ಷನ್ 4 ಈಗ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿ ಅರಣ್ಯ ಸಂರಕ್ಷಣಾಧಿಕಾರಿನ ಅಪಾಯಿಂಟ್ ಮಾಡಿ ಈ C&D section 4 ಏನಿದೆ ಅದನ್ನು ರಿಸರ್ವ್ ಫಾರೆಸ್ಟಿಗೆ ಹಸ್ತಾಂತರ ಮಾಡಬೇಕು ಅಂತೇಳಿ ಆದೇಶ ಮಾಡ್ತಾ ಇದ್ದಾರೆ. 77ರಲ್ಲಿ C&D ಅಂತ ಏನು ಗುರ್ತು ಮಾಡಿದ್ರು, ಅದಾದ ನಂತರ 91ರಲ್ಲಿ ಸರ್ಕಾರನೇ ಇದು ಅವೈಜ್ಞಾನಿಕ ಆಗಿರೋದ್ರಿಂದ ಇದನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ರಿಪೋರ್ಟ್ ಹಾಕಿ ಅಂತ ಹೇಳ್ತದೆ. ಅದರಂತೆ 94ರಲ್ಲಿ ಮತ್ತೊಮ್ಮೆ C&D ಅಂತೇಳಿ ಅವೈಜ್ಞಾನಿಕ ಆಗಿ ಮತ್ತೊಮ್ಮೆ ಅದನ್ನು ಏನು C&D ಅಂತಿದೆ ಅದನ್ನು ಮತ್ತೊಮ್ಮೆ ರಿಪೋರ್ಟ್ ಕೊಡ್ತದೆ 94ರಲ್ಲಿ. 2017ರಲ್ಲಿ ಏನು C&D ಅಂತ ಏನು ಮಾಡಿದಿರಿ ಅದನ್ನು ಪೈಸೇರಿಗೆ ಅಂತೇಳಿ ವರ್ಗಾವಣೆ ಮಾಡಿ ಫಾರ್ಮ್ 50, 53, 57 ಏನಿದೆ ಅದನ್ನು ಗ್ರ್ಯಾಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದರೆ ಈ ಆದೇಶ ಆದೇಶ ಆಗೇ ಉಳಿದಿದೆ, ಯಾರು ಅಧಿಕಾರಿಗಳು ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ. ಎಲ್ಲ ಸರ್ಕಾರಗಳು ಬಂದು ಹೋಗಿದ್ದಾವೆ, 77ರಿಂದ ಎಲ್ಲ ಸರ್ಕಾರಗಳು ಬಂದಿದ್ದಾವೆ. ಆದರೆ ಯಾರು ಅದನ್ನು ಕಾರ್ಯರೂಪಕ್ಕೆ ತಂದು ಏನು ಫಾರ್ಮ್ 50 ಇದೆ, 53 ಇದೆ, 57 ಇದೆ, ಅದನ್ನು ಹಕ್ಕುಪತ್ರ ಕೊಡಬೇಕು ಅನ್ನೋದನ್ನ ಇಲ್ಲಿವರೆಗೆ ಆಗಿಲ್ಲ. ಆದ್ದರಿಂದ ನಮ್ಮ ಹೋರಾಟ ಈ ರೈತ ಹೋರಾಟ ಸಮಿತಿ ವತಿಯಿಂದ ಇದೇ ಒಂದು 3 ತಿಂಗಳ ಹಿಂದೆ ಆಗಸ್ಟಲ್ಲಿ.
ಸಮಾವೇಶದಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ, ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಲಪ್ಪ, ಮಾಜಿ ಶಾಸಕರುಗಳಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಎಸ್ಜಿ ಮೇದಪ್ಪ, ವೀಣಾ ಅಚ್ಚಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚಂದ್ರಕಲಾ, ರೈತ ಹೋರಾಟ ಸಮಿತಿ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ, ಪ್ರಮುಖರಾದ ದೀಪಕ್, ಅನಿಲ್ ಬಗ್ಗನ, ಭರತ್ ಶುಂಠಿ, ಕೆಎಂ ದಿನೇಶ್, ಮಿಥುನ್ ಹರಗ, ದಿವಾಕರ್ ಕೂತಿ, ಮನು ಸೋಮಯ್ಯ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಜೆಡಿಎಸ್ ಮುಖಂಡ ವಿಶ್ವ, ಕರ್ನಾಟಕ ಬೆಳೆಗಾರ ಸಂಘದ ಎಚ್ಎನ್ ಶ್ರೀಧರ್ ಮತ್ತಿತರರು ಪಾಲ್ಗೊಂಡಿದ್ದರು.